ಚುನಾವಣೆ ನಡೀತಾ ಇದೆ, ಲೋಕಸಭಾ ಚುನಾವಣೆ. ಈ ಸಂದರ್ಭದಲ್ಲಿ ನಾವು ಜನಗಳಿಗೆ ಮತಯಾಚಿಸ್ತಾ ಇದ್ದೀವಿ. ಇವತ್ತು ಕೊನೆ ದಿವಸ, ಇವತ್ತು ವೋಟಿಂಗ್ ನಡೀತಾ ಐತೆ. ಅಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಏನು ನಾವು ದೇಶಕ್ಕಾಗಿ ಮೋದಿಗೋಸ್ಕರನೇ ಆಗ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಮಗೆ ತುಂಬ ತುಂಬಾ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ನಾವು ಇಂಥ ಚುನಾವಣೆ ಯಾವಾಗೂ ನೋಡಿರಲಿಲ್ಲ. ಇವತ್ತು ಎಲ್ಲ ಪ್ರತಿಯೊಬ್ಬರು ಈ ನಮ್ಮ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬರಿಗೂ ಕೇಳಿದಾಗ ನಾವು ಮೋದಿಜಿಯವ್ರಿಗೆ ಓಟ್ ಹಾಕ್ತೀವಿ ಅಂತ ಹೇಳಿದಾಗ ನಮ್ಗೆ ತುಂಬ ಸಂತೋಷ ಆಗ್ತದೆ ಇದು. ಆಮೇಲೆ ಇಲ್ಲಿ ಅಭಿವೃದ್ಧಿ ನಮ್ಮ ವೆಂಕಟೇಶಣ್ಣವರು ಮತ್ತು ಚಿಕ್ಕಣ್ಣವ್ರು ಹೇಳ್ದಂಗೆ ನಮ್ಮ ದಾಸರಳ್ಳಿ ವ್ಯಾಪ್ತಿಯ ಎಲ್ಲ ಭಾಗಗಳಲ್ಲಿ ನಮ್ಮ ಮುನ್ರಾಜಣ್ಣವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಮ್ಮ ಶೋಭಕ್ಕ ಅವರು ಈ ಸತಿ ಒಂದು 2.5ರಿಂದ 3 ಲಕ್ಷ ಓಟಿಂದ ಗೆದ್ದಿದ್ದಾರೆ ಅಂತ ಹೇಳಿ ಎಲ್ರಿಗೂ ಭರವಸೆ ಇದೆ. ಯಾಕಂದರೆ ನಮ್ಮ ವ್ಯಾಪ್ತಿಯಲ್ಲಿ ಬರೋರು ಪ್ರತಿಯೊಬ್ಬರೂ ಕೆಲಸ ಆಗಿದೆ ಅಂತಲೇ ಹೇಳ್ತಾರೆ. ಪ್ರತಿಯೊಂದು ರೋಡು ಆಗಿದೆ, ಮತ್ತು ಕೆರೆ ಅಭಿವೃದ್ಧಿ ನಡೀತಾ ಐತೆ, ಆ ಕೆರೆ ಒಂದು ಸ್ವಚ್ಛತೆ ಕೆಲಸ ನಡೀತಾ ಐತೆ, ಆಮೇಲೆ ಸ್ಯಾನಿಟ್ರಿ ಒಂದು ಆಗಬೇಕು ಹೇಳ್ದಾಗೆ ಅದೂ ಆಗುತ್ತೆ ಅಂತೇಳಿ ನಮಗೂ ವಿಶ್ವಾಸ ಐತೆ. ಆಮೇಲೆ ಈ ನಮ್ಮ ಚಿಕ್ಕಬಾಣಾವರ ಪುರಸಭೆ ಆಗಿರ್ಬೋದು, ದಾಸರಳ್ಳಿ ಕ್ಷೇತ್ರ ಇರ್ಬೋದು, ಒಳ್ಳೆ ರೆಸ್ಪಾನ್ಸ್ ಇದೆ BJP. ನಮ್ಮ ಶಾಸಕರಂತೂ ಹೇಳಂಗೆ ಇಲ್ಲ ಸರ್, ಅಷ್ಟೊಂದು ಫಸ್ಟ್ ಕ್ಲಾಸಾಗೆ ಅಭಿವೃದ್ಧಿ ಮಾಡೋಕ್ಕೆ ಪ್ಲಾನು ಐತೆ, ಮಾಡಿದ್ದಾರೆ. ಸುಮಾರು ಒಂದು 15 ವರ್ಷ 20 ವರ್ಷದಿಂದ ಅವರು 15 ವರ್ಷದಿಂದ ಶಾಸಕರಾಗಿದ್ದಾರೆ. ಆದ್ರೂ ಒಂದು ಆ ಅಭಿವೃದ್ಧಿ ಮಾಡಿರೋದ್ರಲ್ಲಿ ನಂಬರ್ 1 ಇಡೀ ನಮ್ಮ ಕರ್ನಾಟಕಕ್ಕೆ ಅನ್ಬೋದು.